ಹಿಟ್ ಅಂಡ್ ರನ್ ಕೇಸಿಗೆ ಸಂಬಂಧಿಸಿದಂತೆ ತಂದಿರುವ ತಿದ್ದುಪಡಿ ಅತ್ಯಂತ ಅವೈಜ್ಞಾನಿಕವಾಗಿದ್ದು, ಕೂಡಲೇ ಕಾನೂನನ್ನು ಹಿಂಪಡೆಯುವಂತೆ ಮತ್ತು ವಿವಿಧ ಬೇಡಿಕೆಗಳನ್ನು ಆಗ್ರಹಿಸಿ ಬುಧವಾರ ಮಧ್ಯರಾತ್ರಿಯಿಂದಲೇ ರಾಜ್ಯಾದ್ಯಂತ ಲಾರಿ ಚಾಲಕರು ಮತ್ತು ಮಾಲೀಕರು ಅನಿರ್ದಿಷ್ಟಾವಧಿ ಮುಷ್ಕರ ಆರಂಭಿಸಿದ್ದು, ಮುಷ್ಕರಕ್ಕೆ ಆನೇಕಲ್ ತಾಲೂಕಿನಲ್ಲಿಯೂ ಸಹ ಉತ್ತಮ ಪ್ರತಿಕ್ರಿಯೆ ದೊರೆತಿದ್ದು, ಇಂದು ಆನೇಕಲ್ ತಾಲೂಕಿನ ಬೊಮ್ಮಸಂದ್ರ ವೃತ್ತದಲ್ಲಿ ಬೊಮ್ಮಸಂದ್ರದ ಇಂಡಸ್ಟ್ರೀಸ್ ಸಾರಿಗೆ ಮಾಲೀಕರ ಸಂಘದ ಪದಾಧಿಕಾರಿಗಳು ಪ್ರತಿಭಟನೆ ನಡೆಸಿದ್ದರು. ಹಾಗೆಯೇ ಕಾಲ್ನಡಿಗೆ ಜಾಥಾ ನಡೆಸಿ ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರಗಳನ್ನು ಕೂಗಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದರು. ಹಾಗೆಯೇ ಅತ್ತಿಬೆಲೆ ಗಡಿಯಲ್ಲಿಯೂ ಸಹ ಕರ್ನಾಟಕ ಟಿಪ್ಪರ್ ಲಾರಿ ಮಾಲೀಕರ ಸಂಘದ ಪದಾಧಿಕಾರಿಗಳು ಮತ್ತು ಬೊಮ್ಮಸಂದ್ರದ ಇಂಡಸ್ಟ್ರೀಸ್ ಸಾರಿಗೆ ಮಾಲೀಕರ ಸಂಘದ ಪದಾಧಿಕಾರಿಗಳು ಪ್ರತಿಭಟನೆ ನಡೆಸಿದ್ದರು. ಜೊತೆಗೆ ಲಾರಿ ಮತ್ತು ಟೆಂಪೋ ಚಾಲಕರಿಗೆ ಗುಲಾಬಿ ಹೂ ನೀಡುವ ಮುಖೇನ ಮುಷ್ಕರಕ್ಕೆ ಬೆಂಬಲಿಸುವಂತೆ ಮನವಿ ಮಾಡಿದರು. ಈ ಕಾಯ್ದೆಯಿಂದ ಲಾರಿ ಚಾಲಕರು ಬೀದಿಗೆ ಬರುತ್ತಾರೆ, ಕೂಡಲೇ ಕೇಂದ್ರ ಸರ್ಕಾರ ಕಾನೂನನ್ನು ವಾಪಸ್ ಪಡೆಯಬೇಕು, ಇಲ್ಲವಾದಲ್ಲಿ ಮುಷ್ಕರ ಮುಂದುವರಿಯುತ್ತದೆ ಎಂದು ಪ್ರತಿಭಟನಾಕಾರರು ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು. ಇನ್ನು ಪ್ರತಿಭಟನೆಯಲ್ಲಿ Federation of Karnataka Lorry Owners Association ಗೌರವಾಧ್ಯಕ್ಷ ಚೆನ್ನಾರೆಡ್ಡಿ, ಕರ್ನಾಟಕ ಟಿಪ್ಪರ್ ಲಾರಿ ಮಾಲೀಕರ ಸಂಘದ ಅಧ್ಯಕ್ಷ ಗೋಪಾಲರೆಡ್ಡಿ, ಬೊಮ್ಮಸಂದ್ರದ ಇಂಡಸ್ಟ್ರೀಸ್ ಸಾರಿಗೆ ಮಾಲೀಕರ ಸಂಘದ ಅಧ್ಯಕ್ಷ ಕೃಷ್ಣಾರೆಡ್ಡಿ ಮತ್ತು ಪದಾಧಿಕಾರಿಗಳು, ಲಾರಿ ಚಾಲಕರು ಮತ್ತು ಮಾಲೀಕರು ಭಾಗವಹಿಸಿದ್ದರು.
ಯಾರಿಗಾಗಿ ಹೋರಾಟ? ಯಾರಿಗಾಗಿ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ, ಕಾನೂನಂತೆ ಕಾನೂನು. ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ!
ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ.
ಹೊಸ ನೀತಿ ತಂದಿರುವ ಕೇಂದ್ರ ಸರ್ಕಾರಕ್ಕೆ, ಹೊಸ ನೀತಿ ತಂದಿರುವ ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ!
ಅಯ್ಯಯ್ಯೋ ಅಯ್ಯಯ್ಯೋ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ?
ನೀತಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು, ಅಯ್ಯಯ್ಯೋ ಅಯ್ಯಯ್ಯೋ, ಯಾರಿಗಾಗಿ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ
ಬೇಕೇ ಬೇಕು, ಬೇಕೇ ಬೇಕು. ಜಾತಿಗಾಗಿ ಹೋರಾಟ, ಜಾತಿಗಾಗಿ ಹೋರಾಟ. ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಡ್ರೈವರ್ಗಳಿಗೆ ನ್ಯಾಯ, ಡ್ರೈವರ್ಗಳಿಗೆ ನ್ಯಾಯ ಬೇಕೇ ಬೇಕು, ಬೇಕೇ ಬೇಕು. ಇಲ್ಲ, ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ?
ಧಿಕ್ಕಾರ, ಧಿಕ್ಕಾರ.
ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಅಯ್ಯಯ್ಯೋ,
ಬೂಟೆ ಬರಲಿ, ಲಾಠಿಯ ಬರಲಿ, ಏನೇ ಬರಲಿ, ಏನೇ ಬರಲಿ.
ಅವರ ಇಳಿ ವಯಸ್ಸನ್ನು ಸಹ ಲೆಕ್ಕ ಹಾಕದೆ ಎಂಬತ್ತು ವರ್ಷಕ್ಕೂ ಮೇಲ್ಪಟ್ಟಂತ ನಮ್ಮ ಗೌರವ ಅಧ್ಯಕ್ಷರು, ಸುಮಾರು ಜೀವನವನ್ನೇ ಜೀವನನೇ ಹೋರಾಟ ಅಂತ ಮಾಡ್ಕೊಂಡ್ ಬಂದಿರೋ ಅಂತ ನಮ್ಮ ಗೌರವ ಅಧ್ಯಕ್ಷರು ಇವತ್ತು ನಮ್ಮ ಈ ಹೋರಾಟಕ್ಕೆ ಬಂದಿರೋದು ನಮಗೆಲ್ಲ ಖುಷಿಕರವಾದಂತ.
ರಸ್ತೆಗೆ ಯಾರು ಬರಬಾರ್ದು.
आपका ये कानून बना है, मालूम है क्या बना है? ड्राइवर लोग एक्सीडेंट किया तो दस साल आपका जेल जेल है। आप क्यों गाड़ी चल रहे हैं? हाँ, इसीलिए आप एक एक दिन रुक के आप सेल्फ प्रोटेस्ट करना। हाँ, चलिए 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 चलो। एक नया कानून बना है, मालूम है? और ड्राइवर लोग एक्सीडेंट किया तो दस दस साल। हाँ, आपका ये स्ट्राइक कर रहा है। आप एक बार ये गाड़ी रुकना। हाँ, ले लो ले लो ले लो, चलो चलो चलो। ಗಾಡಿ ಹೋಗ್ಲಿ, ಗಾಡಿ ಹೋಗ್ಲಿ, ಗಾಡಿ ಹೋಗ್ಲಿ, ಗಾಡಿ ಹೋಗ್ಲಿ. ಬರುತ್ತಲ್ಲ, ಹೊಸ ಕಾನೂನು ಮಾಡಿ. ಮಾಡ್ತಾ ಇರೋದು. ಆಕ್ಸಿಡೆಂಟ್ ಮಾಡಿದ್ರೆ ಹತ್ತು ವರ್ಷ ಜೈಲು. ನೀವು ಕೆಲ್ಸಕ್ಕೆ ಬರ್ತೀರಾ? ಹೆಂಗ್ ಬರ್ತೀರಾ? ಆಕ್ಸಿಡೆಂಟ್ ಮಾಡಿದ್ರೆ ನಿಮ್ ಇಲ್ಲಲ್ಲಪ್ಪ, ನಿಮ್ ಓನರ್ ಎಲ್ಲಿ ಬರ್ತಾರೆ ಬಿಡ್ಸ್ಕೊಳ್ಳೋದಕ್ಕೆ? ಹಾಗಾಗಿ ನೀವು ಈ ಪ್ರತಿಭಟನೆ ಪಾಲ್ಗೊಳ್ಳಿ, ಎಲ್ಲರಿಗೂ ಹೇಳಿ.
ಬೇಡಿಕೆಗಳು ಎರಡು ವಿಧವಾಗಿದೆ. ಒಂದು ಕೇಂದ್ರ ಸರ್ಕಾರಕ್ಕೆ ಸಂಬಂಧಪಟ್ಟಂಥದ್ದು, ಎರಡನೇದು ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟಂತ ಬೇಡಿಕೆಗಳಿದೆ. ಕೇಂದ್ರ ಸರ್ಕಾರಕ್ಕೆ ಈಗ accident run hit and run case ತಂದಿರೋಂಥ ಕಾಯ್ದೆ ವಾಪಸ್ ಪಡಿಬೇಕು ಮತ್ತು ಐದು ಸಾವಿರ ಇಪ್ಪತ್ತು ಸಾವಿರ ರೂಪಾಯಿ ಹಾಕಿರೋ ದಂಡನ ವಾಪಸ್ ಪಡಿಬೇಕು ಅಂತ ಕೇಂದ್ರ ಸರ್ಕಾರದ ಮುಂದೆ ನಮ್ಮ ಬೇಡಿಕೆಗಳಿದೆ. ಇಲ್ಲಿ ರಾಜ್ಯ ಸರ್ಕಾರದ ಮುಂದೆ ಚೆಕ್ ಪೋಸ್ಟ್ಗಳು ತೆಗಿಬೇಕು, ಬೇರೆ ಬ್ಲ್ಯಾಕ್ ಲಿಸ್ಟ್ ಮಾಡಿ ಈಗ ಗಾಡಿಗಳನ್ನ ಪರ್ಮಿಟ್ ರಿನ್ಯೂ ಮಾಡಿದ್ರೆ ಮಾಡ್ತಾ ಇರೋದು ತೆಗಿಬೇಕು. ಮತ್ತು ಆಕ್ಸಿಡೆಂಟ್ಸ್ ಆದಾಗ ಬೇರೆ ಊರಿಂದ ಬರೋ ಲಾರಿಗಳಿಗೆ ನಮಗೆ ಲೋಕಲ್ ಜಾಮೀನು ಕೊಡಿ ಅಂತ ಹೇಳ್ತಾ ಇದ್ದಾರೆ. ಡ್ರೈವಿಂಗ್ ಲೈಸೆನ್ಸ್ ಸೀಸ್ ಮಾಡಿಕೊಂಡು ಪ್ರತಿಯೊಂದೂ ಅವರು ಸಸ್ಪೆನ್ಷನ್ ಕಳಿಸ್ತೀವಿ ಅಂತಾರೆ. ಒಟ್ಟಲ್ಲಿ ಇಂಡಸ್ಟ್ರಿ ಬದುಕೋದು ಸರ್ಕಾರಕ್ಕೆ ಇಷ್ಟ ಇಲ್ಲ ಅಂತ ಕಾಣುತ್ತೆ. ಅದ್ರ ಬಗ್ಗೆ ಅದಕ್ಕೋಸ್ಕರ ಸ್ಟ್ರೈಕ್ ಮಾಡ್ತಾ ಇದ್ದೀವಿ.
ದಲ್ಲಿ ನಮ್ಮ ಕರ್ನಾಟಕ ಸರ್ಕಾರ ಆರ್ ಟಿ ಒ ಕೇಸ್ಗಳಾಗ್ಬೋದು, ಬ್ಲ್ಯಾಕ್ ಲಿಸ್ಟ್ ಹಾಕೋದು, ಆಮೇಲೆ ಡ್ರೈವರ್ನ ಇದು ಮಾಡಿ ಐನು ಸಸ್ಪೆಂಡ್ ಮಾಡೋದು, ಇಂಥದ್ದೆಲ್ಲ ಹಿಂಪಡಿಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ. ಚೆಕ್ ಚೆಕ್ ಪೋಸ್ಟ್ ತೆಗಿಬೇಕು. ಆಮೇಲೆ ಟೋಲ್ ಗೇಟಲ್ಲಿ ಮೂರು ಮೂರು ಅವರ್ ಒಂದು ಟಿಪ್ಪರ್ ಗಾಡಿನ ನಿಲ್ಲಿಸಿ ಕಿರುಕುಳ ಕೊಟ್ಟು ಆಮೇಲೆ ಗಾಡಿನ ಬಿಡ್ತಾ ಇದ್ದಾರೆ. ಇದು ಸಹ ನಮಗೆ ಇದು ಮಾಡ್ಬೇಕು, ಸರ್ಕಾರ ನಿಲ್ಬೇಕಂತ ಸರ್ಕಾರನ ನಾವು ಒತ್ತಾಯಿಸ್ತಾ ಇದ್ದೀವಿ.
ನಾನು ಬೊಮ್ಮಸಂದ್ರ ಇಂಡಸ್ಟ್ರಿಯಲ್ ಟ್ರಾನ್ಸ್ಪೋರ್ಟ್ ಓನರ್ ಅಧ್ಯಕ್ಷರು ಮಾತಾಡ್ತೀನಿ, ಕೃಷ್ಣಾರೆಡ್ಡಿ ಅಂತ. ಇಲ್ಲಿ ನಮ್ಮ ಒಂದು ಏನು ಬಂದಿದ್ದಾರೆ ಮಾಧ್ಯಮ ಮಿತ್ರರು ಮತ್ತು ಲಾರಿ ಮಾಲೀಕರು, ಚಾಲಕರು ಎಲ್ಲರಿಗೂ ಸ್ವಾಗತ. ಹಾಗೆ ನಮ್ಮ ಹಾಗೆ ನಮ್ಮ ಹಿರಿಯ ಇಳಿ ವಯಸ್ಸಿನವರಾದಂಥ ನಮ್ಮ ಚೆನ್ನಾರೆಡ್ಡಿ ಅವರು ಬಂದು ಅವ್ರಿಗೂ ಸಹ ಸ್ವಾಗತ. ನಮ್ಮ ಈ ಈ ಸ್ಟ್ರೈಕ್ ಏನು ಅಂದರೆ one nought six bar one, one nought six bar two ಇದು ಡ್ರೈವರ್ಗಳಿಗೆ
ಜೊತೆಗೆ ಐದು ಸಾವಿರ ಇಪ್ಪತ್ತು ಸಾವಿರ ದಂಡ ವಾಪಸ್ ಪಡಿಬೇಕು.
ಆ ಡ್ರೈವರ್ಗಳಿಗೆ ಏನು ಮಾರಕವಾಗಿದೆ ಇದು, ಹತ್ತು ವರ್ಷ ಜೈಲು, ಏಳು ಲಕ್ಷ ದಂಡ ಅಂತ ಇದನ್ನ ಕಾನೂನನ್ನ ಕೇಂದ್ರ ವಾಪಸ್ ತಗೋಬೇಕು. ಆಮೇಲೆ ಅದ್ರ ಜೊತೆ ಕೇಂದ್ರ ಸರ್ಕಾರ ನಮಗೆ ಇಲ್ಲಿ ಬೇರೆ ಸ್ಟೇಟ್ಗಳೆಲ್ಲ ಐದು ಸಾವಿರ ಮೂರು ಸಾವಿರ ಇರ್ತಕ್ಕಂಥ ದಂಡನ ಇಪ್ಪತ್ತು ಸಾವಿರ ಮಾಡಿದ್ದಾರೆ ನಮ್ಮ ಸ್ಟೇಟಲ್ಲಿ. ಅದನ್ನು ವಜಾ ಕಡಿಮೆ ಮಾಡಬೇಕು. ಅದೇ ರೀತಿ ಬಾರ್ಡ್ರಲ್ಲಿರೋ ಚೆಕ್ ಪೋಸ್ಟ್ಗಳೆಲ್ಲ ತೆಗಿಬೇಕು. ಆಮೇಲೆ ಈಗ ನಾವೊಂದು ಟ್ಯಾಕ್ಸ್ ಕಟ್ಬಿಟ್ಟು ನಾವು ಏನೇ ಪ್ರಾಬ್ಲಮ್ ಆಗಿರುತ್ತೆ, ಕೇಸುಗಳು ಹಾಕಿರ್ತಾರೆ, ಅದನ್ನು ಕ್ಲಿಯರ್ ಮಾಡ್ಕೊಂಡು ಬಂದಮೇಲೆ ಮತ್ತೆ ಬ್ಲಾಕ್ ಲಿಸ್ಟ್ಗೆ ಹಾಕ್ತಾರೆ. ಅವಾಗ ಎಫ್ ಸಿ ಪರ್ಮಿಟ್ಗೆ ಹೋದಾಗ ಅದು ಆಗಲ್ಲ, ಮತ್ತೆ ನಿಮ್ಮ ಗಾಡಿ ಬ್ಲಾಸ್ಟ್ ಬ್ಲಾಕ್ ಲಿಸ್ಟ್ಗಿದೆ ಸರ್ ಅಂತಾರೆ. ಅವಾಗ ಮತ್ತೆ ಈಗ ನಾವು ಮಂಗಳೂರಲ್ಲಿ ಕೇ ಅಕಸ್ಮಾತ್ ಕೇಸ್ ಹಾಕಿರ್ತಾರೆ, ಅಲ್ಲಿ ಹೋಗಿ ಕ್ಲಿಯರ್ ಮಾಡ್ಕೊಂಬಂದು ಮತ್ತೆ ಅವ್ನು ಅಲ್ಲಿ ಬ್ಲಾಕ್ ಲಿಸ್ಟ್ಗೆ ಹಾಕಿರ್ತಾರೆ. ತಿರುಗಿ ಇಲ್ಲಿ ನಮ್ಮ ಆರ್ ಟಿ ಒನಲ್ಲಿ ಎಫ್ ಸಿ ಪಾಸಿಂಗ್ ಆಗಲ್ಲ, ಪರ್ಮಿಟ್ ಕೊಡಲ್ಲ. ಆಗ ಮತ್ತೆ ರಿಟರ್ನ್ ಹೋಗಿ ಅಲ್ಲಿ ಕ್ಲಿಯರ್ ಮಾಡ್ಕೊಂಬರ್ಬೇಕು. ಇದೆಲ್ಲ ಡಬಲ್ ಡಬಲ್ ಕೆಲಸ ಆಗುತ್ತೆ. ಆಮೇಲೆ ಈಗ ಈ ನಾವು ಈಗ ಏನೋ ಬೇರೆ ಕಡೆ ಹೋಗ್ತೀವಿ, ಮಂಗಳೂರು, ಬೆಳಗಾಂ, ಅಲ್ಲಿ ಕೇಸ್ ಹಾಕ್ತಾರೆ. ಆ ಕೇಸ್ ನಮ್ಗೆ ಇದೇ ಆರ್ ಟಿ ಒದಲ್ಲೇ ಕ್ಲಿಯರ್ ಆಗಂಗೆ ಅನುಕೂಲ ಮಾಡಿಕೊಡ್ಬೇಕು. ಏಕೆಂದರೆ ಒಂದು ಲಾರಿ ಓನರು ಕೇಸ್ ಕ್ಲಿಯರ್ ಮಾಡೋಕ್ಕೆ ಬೆಳಗಾಂ, ಮಂಗಳೂರು ಇಲ್ಲಿಂದ ಹೋಗಿ ಬರಬೇಕು ಅಂದರೆ ಕೇಸ್ ಏನು ಹಾಕಿರ್ತಾರೋ ಅದ್ರ ಎರಡರಷ್ಟು ಖರ್ಚೇ ಬಂದ್ಬಿಡುತ್ತೆ. ಪಾಪ ಇಲ್ಲಿಂದ ಹೋಗಿ ಆ ಹೋದ ದಿವಸ ಅಲ್ಲಿ ಆರ್ ಟಿ ಒ ಇರಲ್ಲ, ಇಲ್ಲ ಅಲ್ಲಿ ಕ್ಲರ್ಕ್ ಬಂದಿರಲ್ಲ, ಅಲ್ಲಿ ಆಲ್ಟ್ ಮಾಡಿ ರೂಮ್ ಮಾಡಿ, ಇವೆಲ್ಲ ಸಮಸ್ಯೆಗಳು ಜಾಸ್ತಿ ಇದೆ. ಸೊ ಸರ್ಕಾರ ಇದ್ರ ಬಗ್ಗೆ ಅರ್ಥಕೊಂಡು ಇದನ್ನು ಎಲ್ಲೇ ಕೇಸ್ ಹಾಕಲಿ, ಅವರು ಏನು ಆರ್ ಟಿ ಒದಲ್ಲಿ ಗಾಡಿ ರಿಜಿಸ್ಟ್ರೇಷನ್ ಇರುತ್ತೆ, ಯಾವ ಆರ್ ಟಿ ಒದಲ್ಲಿ ಪಾಸಿಂಗ್ ಆಗುತ್ತೆ, ಅದೇ ಆರ್ ಟಿ ಒನಲ್ಲಿ ಕ್ಲಿಯರ್ ಮಾಡೋ ಥರ ಒಂದು ಅನುಕೂಲ ಮಾಡಿಕೊಡ್ಬೇಕು ಜನಗಳಿಗೆ ಅಂತೇಳಿ ನಾವು ಮನವಿ ಮಾಡ್ಕೊತೀವಿ. ಸೊ ಈ ಮುಷ್ಕರ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಇವು ನಮ್ಮ ಬೇಡಿಕೆಗಳು ಈಡ ಈಡೇರಿಸೋವರೆಗೂ ನಾವು ಮುಂದುವರಿಸ್ತೀವಿ ಅಂತ ಹೇಳ್ತೀವಿ. ಹಾಗೆ ಎಲ್ಲ ಈ ಇದಕ್ಕೆ ಬೆಂಬಲ ಕೊಡಬೇಕು ಅಂತ ಫ್ಯಾಕ್ಟ್ರಿಯವರು ಇರ್ಬೋದು, ನಮ್ಮ ಲೋಕಲ್ ಅಸೋಸಿಯೇಷನ್ ಅವರು ಎಲ್ಲ ಸಹ ಈ ಒಂದು ಮುಷ್ಕರಕ್ಕೆ ಬೆಂಬಲ ಕೊಡಬೇಕು ಅಂತ ನಮ್ಮಲ್ಲಿ ಮನವಿ ಮಾಡ್ತೀವಿ.
ಈಗಾಗಲೇ ನಾವು ತಿಳಿಸಿದಾಗೆ, ನಮ್ಮ ಗೌರವಾಧ್ಯಕ್ಷ ಹೇಳಿದಾಗೆ, ಕೇಂದ್ರ ಸರ್ಕಾರದ ಎರಡು ನೀತಿಗಳನ್ನ ಏನು one nought six bar one ಮತ್ತೆ one nought six bar two ತುಂಬಾ ಮಾರಕವಾದಂತ ಕಾನೂನು ಜಾರಿಗೊಳಿಸಿದ್ದಾರೆ.
ಕೇಂದ್ರ ಸರ್ಕಾರದ ಎರಡು
ಇದು ಚಾಲಕರಿಗೆ ಚಾಲಕರಿಗೆ ಅಷ್ಟೇ ಅಲ್ಲ, ಚಾ ಚಾಲನೆ ಮಾಡುವಂತ ಮಾಲೀಕರಿಗೂ ಸಹ ಇದು ಅನ್ವಯ ಆಗುತ್ತೆ.
ಐದು ಸಾವಿರ ಇಪ್ಪತ್ತು ಸಾವಿರ
ಕೇವಲ ಗೂಡ್ಸ್ ಗಾಡಿ ಅಂತ ಮಾತ್ರ ತಿಳ್ಕೊಂಬಿಡಿ, ನೀವು ಓಡಾಡುವಂತ ಕಾರುಗಳಲ್ಲಿ ಆಕ್ಸಿಡೆಂಟ್ ಮಾಡಿದ್ರು ಸಹ ಇದು ನಿಮ್ಗೆ ಅನ್ವಯ ಆಗುತ್ತೆ. ಹಾಗಾಗಿ ಏನೀಗ ಇವರು ಜಾರಿ ಮಾಡಕ್ಕೆ ಹೊರಟಿದ್ದಾರೆ, ಹತ್ತು ವರ್ಷ ಜೈಲು ಶಿಕ್ಷೆ ಮತ್ತೆ ಐದು ಲಕ್ಷದಿಂದ ಏಳು ಲಕ್ಷ ಪೆನಾಲ್ಟಿ ದಂಡವನ್ನು ಕಟ್ಟಬೇಕು ಅಂತ, ಅದನ್ನ ಕೂಡಲೇ ಹಿಂಪಡಿಬೇಕು. ಹಿಂಪಡೆಯದಿದ್ದರೆ ನಮ್ಮ ಲಾರಿ ಮಾಲೀಕರ ಸಂಘದ ವತಿಯಿಂದ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ನಮ್ಮ ಹಮ್ಮಿಕೊಂತೀವಿ ಅಂತೇಳಿ ಈ ಮುಖಾಂತರ ನಿಮಗೆ ತಿಳಿಸಲಿಕ್ಕೆ ಇಷ್ಟಪಡ್ತೀನಿ.
ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಈಗ ಹೊಸದಾಗಿ ಏನು ಕಾನೂನು ಹೊಸದಾಗಿ ಬಂದಿದೆ, ನೂರ ಆರು ಬಾರ್ ಒಂದು ನೂರ ಆರು ಬಾರ್ ಎರಡು ಈ ಕಾನೂನು ಡ್ರೈವರ್ ಹಾಗೂ ಮಾಲೀಕರ ವಿರುದ್ಧವಾಗಿದೆ. ಈ ಕಾನೂನಿನಿಂದ ಮುಖಾಂತರ ಏನಾಗುತ್ತೆ ಅಂದ್ರೆ, ಒಬ್ಬ ಚಾಲಕನಿಗೆ ಏಳು ವರ್ಷ ಏಳು ಏಳು ಲಕ್ಷ ಜರಿಮಾನ, ಹತ್ತು ಲಕ್ಷ ಅಥವಾ ಹತ್ತು ವರ್ಷ ಜೈಲು ಶಿಕ್ಷೆ ಆಗ್ತಿದೆ. ಏಳು ಲಕ್ಷ ಇದ್ರೆ ಡ್ರೈವರ್ ಏನಕ್ಕೆ ಚಾಲಕನಾಗಿ ಕೆಲಸ ಮಾಡ್ತಾನೆ? ಅವನೊಬ್ಬ ಬಿಸ್ನೆಸ್ ಮಾಡ್ತಾನೆ ಅಥವಾ ಇನ್ನೊಂದು ಇನ್ನೊಂದು ತರ ಮಾಡೋ ಮಾಡ್ತಾನೆ. ಈ ಮುಖಾಂತರ ಹತ್ತು ವರ್ಷ ಜೈಲು, ಏಳು ಲಕ್ಷ ದಂಡ ಕಟ್ಟೋದಾದ್ರೆ ಹತ್ತು ವರ್ಷ ಜೈಲು ಹೋದ್ರೆ ಈ ಹತ್ತು ವರ್ಷ ಜೈಲು ಅನುಭವಿಸುವಂತ ದುರ್ವಿಧಿ ನಮ್ಗೇನಿದೆ? ಯಾರೋ ರೇಪಿಸ್ಟ್ಗೆ ಅಥವಾ ಯಾರೋ ಕೊಲೆಗಡಕರಿಗೆ ಹಾಕುವಂತ ಕೇಸುಗಳನ್ನ ನಮ್ಮ ಮೇಲೆ ಹೊರ್ತಿದ್ದಾರೆ. ಈ ಕೇಂದ್ರ ಸರ್ಕಾರ ವಿರುದ್ಧ ನಮ್ಮ ಈ ಹೋರಾಟ ಮುಂದುವರಿಯುತ್ತೆ.
ಚಾಲಕರು ನಿದ್ದೆಗೆಟ್ಟು ರಾತ್ರಿ ಹಗಲು ಕಷ್ಟಪಡ್ತಾರೆ. ಅದ್ರ ಬಗ್ಗೆ ಕಾನೂನು ಯಾವ ತರ ತೆಗಿಬೇಕಂತ ನಮ್ಮ ಸ್ಟೇಟ್ ಗೌರ್ಮೆಂಟ್ ಗೊತ್ತಾಗ್ತಾ ಇಲ್ಲ. ಆದ್ರೆ ಅವರು ಹೆಂಡತಿ ಮಕ್ಕಳ ಕುಟುಂಬನೇ ಬಿಟ್ಟು ರಾತ್ರಿ ಹಗಲು ಕಷ್ಟ ಕೆಲಸ ಮಾಡ್ತಾರೆ. ಸ್ವಲ್ಪ ಏನೋ ಹೆಚ್ಚು ಕಡಿಮೆ ದುರುದ್ದೇಶ ಆಗೋಗ್ಬಿಟ್ರೆ, ಈ ತರ ಕಾನೂನು ತಂದ್ರೆ ಎಲ್ಲಾ ಪ್ರತಿಯೊಬ್ಬ ಎಲ್ಲಾ ರಾಜಕೀಯ ವ್ಯಕ್ತಿಗಳು, ಪ್ರತಿಯೊಬ್ಬ ವ್ಯಕ್ತಿಗೆ ಗಾಡಿಯೆಲ್ಲ ಗಾಡಿಯಲ್ಲಿ ಡ್ರೈವರ್ ಬೇಕು. ಆ ಡ್ರೈವರ್ ಸಪೋಸ್ ಏನೋ ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಆಗೋಗ್ಬಿಟ್ರು ಕೂಡ ಈ ತರ ಕಾನೂನು ತಂದ್ರೆ ಇದು ತುಂಬಾ ಎಲ್ಲರಿಗೂ ನಮ್ಗೆ ಬೇಜಾರಾಗ್ತಾ ಇದೆ. ಎಲ್ಲ ಮಾಲೀಕರಿಗೂ ಹಾಗೂ ನಮ್ಮ ಚಾಲಕರು ಅವರೇ ದೇವರು ಅಂತ ನಾವು ಭಾವಿಸಿ ಇಟ್ಕೊಂಡು ಅವ್ರನ್ನೆಲ್ಲ ನಾವು ಅಷ್ಟ್ ಚೆನ್ನಾಗಿ ಇಟ್ಕೊಂಡಿದ್ದೇವೆ. ಆದ್ರೆ ಈ ಸೆಂಟ್ರಲ್ ಗೌರ್ಮೆಂಟ್ ಆಗಲಿ, ಸ್ಟೇಟ್ ಗೌರ್ಮೆಂಟ್ ಆಗಲಿ, ಈ ಕಾನೂನನ್ನ ಆದಷ್ಟು ಬೇಗ ವೃದ್ಧಿಗೊಳಿಸಿ ನಮ್ಮ ಡ್ರೈವರ್ಗೆ ಇನ್ನ ಸಪೋರ್ಟ್ ಮಾಡಬೇಕು, ಡ್ರೈವರ್ ಚಾಲಕರಿಗೆ ಸಪೋರ್ಟ್ ಮಾಡ್ಬೇಕಂತ ಎಲ್ಲ ವಿನಂತಿ, ನಮ್ಮ ಮಾಧ್ಯಮಗಳಿಗೆ ವಿನಂತಿ, ನಮ್ಮ ಅಸೋಸಿಯೇಷನ್ ವಿನಂತಿಯಿಂದ.
ಸರ್, ಇದು ಪ್ರಜಾಪ್ರಭುತ್ವ ಅಂದ್ಬಿಟ್ಟು ಯಾರು ಕೇಳಿ ರೂಲ್ಸ್ ಮಾಡ್ತೀರಾ? ಡ್ರೈವರ್ಗಳು ತುಂಬಾ ಕಷ್ಟಗಳು ಇರ್ತವೆ. ಇದು ನಮ್ಮ ನಿಮ್ಮ ಸಮಸ್ಯೆ, ಇರೋ ಸಮಸ್ಯೆಗಳಲ್ಲ ಇದು. ಪ್ರತಿಯೊಬ್ಬ ಡ್ರೈವರು, ಪ್ರತಿಯೊಬ್ಬ ಗಾಡಿ ಓಡಿಸೋಂಥವ್ರು ಸಮಸ್ಯೆ. ನೀವು ನಮ್ಗಳನ್ನೆಲ್ಲ ಹಿಂದೆ ಬಿಟ್ಬಿಟ್ಟು ನೀವೆಲ್ಲ ನೋಡ್ಕೊಂಡು ನಡಿಬೇಡಿ. ನೀವು ಬಂದು ಇದ್ರಲ್ಲಿ ಭಾಗವಹಿಸಿ. ಇದು ತುಂಬಾ ನೀವು ಇದು ತಪ್ಪು ಮಾಡ್ತಾ ಇದ್ದೀರಾ. ಮುಂದೆ ನಿಮ್ಗೆ ಕಷ್ಟ ಆಗುತ್ತೆ ಇದರಿಂದ. ನಾವು ಇವತ್ತು ನಿಂತ್ಕೊಂಡು ಮಾಡ್ತಾ ಇದೀವಿ. ನಿಮ್ಮ ಸ್ವಯ ಸ್ವಯ ಇಚ್ಛೆಯಿಂದ ಬಂದು ನೀವು ಇದನ್ನ ಬಂದು ನಿಂತು ಭಾಗವಹಿಸ್ಬೇಕು. ನಾವುಗಳು ನಿಂತ್ಕೊಂಡು ಮಾಡೋದಲ್ಲ, ನೀವುಗಳು ನಿಂತ್ಕೊಂಡು ಮಾಡ್ಬೇಕಾಗಿರೋದು. ಈ ಕೆಲ್ಸಗಳನ್ನ ನೀವು ತುಂಬಾನೇ ತುಂಬಾ ಎಲ್ಲ ನಮ್ಗೆಲ್ಲ ಸಹ- ಸಹಕಾರ ಕೊಟ್ಟು ನಿಮ್ ಮುಂದೆ ನಿಂತು ಮಾಡ್ಬೇಕಾಗಿರೋದು. ಈ ಡೆಮೋಕ್ರಸಿ ಅಂತಾರೆ, ಏನ್ ಯಾರು ಕೇಳಿ ಕಾನೂನು ಮಾಡ್ತಾರೆ? ಅವ್ರು ಇಷ್ಟ ಬಂದ ಮಾಡ್ತಾರೆ, ಅವ್ರು ರೂಲ್ಸ್ ಬಜೆಟ್ ಮಾಡ್ತಾರೆ, ಅವ್ರು ಮಾಡಿ ಸಾಯಂಕಾಲ ಮಾಡ್ಬೇಕಾಗತ್ತೆ. ಯಾರು ಕೇಳಿ ಒಬ್ಬ ಡ್ರೈವರ್ನ ಕಷ್ಟ ಕೇಳಿದಾರೆ ಇವ್ರು ಏನಾರು? ಹಾ, ಇವ್ರು ಡ್ರೈವರ್ ಒಬ್ಬ ಇದು ಒಬ್ಬ ಚಾಲಕಂದಾಗ್ಲಿ ಒಬ್ರು ಇದಾರೆ, ಕೇಳ್ತಾರೆ ಅವರು. ಅವ್ರು ಮಾಡ್ತಾರೆ ರೂಲ್ಸ್, ಯಾವ ಮಾಡಿರ್ತಾನೆ, ಅವ್ರು ಯಾರು ಕೊಡ್ತಾರೆ, ಸಂವಿಧಾನ ಬಜೆಟ್ ಪಾಸ್ ಮಾಡ್ತಾರೆ. ಇದು ಯಾರಿಗ ಅರ್ಥ ಆಗುತ್ತೆ ಇದು?